ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಭಾರತ ತಂಡ I C C champions ಟ್ರೋಫಿಯ ಪಟ್ಟವನ್ನು ಹನ್ನೆರಡು ವರ್ಷಗಳ ಬಳಿಕ ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಒಂದು ಐತಿಹಾಸಿಕ ಜಯನ ನಾವು ಗಳಿಸಿದ್ದೀವಿ. ಇದು ಬಹಳಷ್ಟು ಖುಷಿ ಪಡುವ ಸುದ್ದಿ ನಮ್ಮ ಭಾರತ, ನಮ್ಮ ಇಂಡಿಯಾ ಮತ್ತು ನೂರಿಪ್ಪತ್ತು ಕೋಟಿ ಜನಸಂಖ್ಯೆ ಅಂತಲೇ ಹೇಳ್ಬೋದು. ಈಗಿರಬೇಕಾದ್ರೆ ಇವತ್ತಿನ ಪಂದ್ಯ ಯಾವ ರೀತಿ ಇತ್ತು, ಏನೆಲ್ಲ ನಡೀತು ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇವತ್ತು ಟಾಸ್ ಗೆದ್ದಂಥ ನ್ಯೂಜಿಲ್ಯಾಂಡ್ ಲೀಗ್ ಹಂತದ ಮ್ಯಾಚಲ್ಲಿ ಮಾಡಿದ್ದ ತಪ್ಪನ್ನು ಮಾಡಿರಲಿಲ್ಲ. ಯಾಕಪ್ಪ ಅಂದರೆ ಲೀಗ್ ಹಂತದಲ್ಲಿ ಅವರು ಚೇಸ್ ಮಾಡ್ತೀನಿ ಅಂತ ಹೇಳಿದರು, ಅಲ್ಲಿ ಎಡವಿದ್ರು. ಆದರೆ ಇವತ್ತು ನಾವು ಬ್ಯಾಟಿಂಗ್ ಫಸ್ಟ್ ಮಾಡ್ತೀವಿ, ಚೇಸಿಂಗ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅವ್ರು ಹೇಳಿದ್ರು ಅಂತ ಹೇಳೋದು ಮಿಚೆಲ್ ಸ್ಯಾಂಟ್ನರ್. ಅದೇ ರೀತಿ ಬ್ಯಾಟಿಂಗಿಗೆ ಬಂದರು, ಬ್ಯಾಟಿಂಗಲ್ಲೂ ಕೂಡ ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು ನ್ಯೂಜಿಲ್ಯಾಂಡ್ ತಂಡ. Will Young ಅವರು ಕೂಡ ಹದಿನೈದು ರನ್ ಹೊಡೆದ್ರು. ಅದೇ ರೀತಿ ರಚಿನ್ ರವೀಂದ್ರ ಕೂಡ ಮೂವತ್ತೇಳು ರನ್ಗಳನ್ನು ಹೊಡೆದ್ರು. ಸಖತ್ತಾಗಿ ಆಡ್ತಿದ್ರು ರಚಿನ್ ರವೀಂದ್ರ. ಆದರೆ ಕೇನ್ ವಿಲಿಯಮ್ಸನ್ ಹನ್ನೊಂದು ರನ್ಗಳನ್ನು ಹೊಡೆದ್ರು. ಮಿಡ್ಲ್ ಆರ್ಡರಲ್ಲಿ ಡ್ಯಾರೆಲ್ ಮಿಚಲ್ ಅವರಂತೂ ಇವತ್ತು ಸಖತ್ತಾಗಿ ಕಂಡ್ರು ಅಂತ ಹೇಳ್ಬೋದು. ಅರವತ್ತ್ಮೂರು ರನ್ಗಳನ್ನು ಸಿಡಿಸಿದ್ರು. ಟಾಮ್ ಲ್ಯಾಥಮ್ ಅವರು ಹದಿನಾಲ್ಕು ರನ್ನು, ಗ್ಲೆನ್ ಫಿಲಿಪ್ಸ್ ಸಾಲಿಡ್ ಆಗಿ ಮೂವತ್ತ್ನಾಲ್ಕು ರನ್ಗಳನ್ನು ಸಿಡಿಸಿದ್ರು ಅಂತ ಹೇಳ್ಬೋದು. ಕೊನೆಯಲ್ಲಿ left hand batsman Michael Bracewell ಅವರು ಐವತ್ತು ಮೂರು ರನ್ಗಳನ್ನು ಸಿಡಿಸಿದ್ರು. ಕೇವಲ ನಲವತ್ತು ಬಾಲ್ಗಳಲ್ಲಿ ಮೂರು ಬೌಂಡ್ರಿ, ಎರಡು ಸಿಕ್ಸರ್ಗಳನ್ನು ಸಿಡಿಸಿದ್ರು ಅಂತ ಹೇಳೋದು. ಮಿಚಲ್ ಸ್ಯಾಂಟ್ನರ್ನ ವಿರಾಟ್ ಕೊಹ್ಲಿ ಅವರು ಔಟ್ ಮಾಡಿದ್ರು. ನಮ್ಮ ಬೌಲರ್ಸ್ಗಳ ಕಡೆ ನೋಡಿದ್ರೆ ಪಿಕಪ್ the bowler ಯಾರಪ್ಪ ಅಂತ ನೋಡಿದ್ರೆ ಸಖತ್ತಾಗಿ ಬೌಲಿಂಗ್ ಮಾಡಿದ್ದು ಕುಲ್ದೀಪ್ ಯಾದವ್ ಮತ್ತು ವರುಣ್ ಚಕ್ರವರ್ತಿ ಸಖತ್ತಾಗಿ ಮಾಡಿದ್ರು. ಹತ್ತತ್ತು ಓವರ್ಗಳಲ್ಲಿ ವರುಣ್ ಚಕ್ರವರ್ತಿ ನಲವತ್ತೈದು ರನ್ಗಳನ್ನು ಕೊಡ್ತಾರೆ, ಕುಲ್ದೀಪ್ ಯಾದವ್ ನಲವತ್ತು ರನ್ಗಳನ್ನು ಕೊಡ್ತಾರೆ. ಇಬ್ಬರು ತಲಾ ಎರಡು ವಿಕೆಟ್ಗಳನ್ನು ತೆಗಿತಾರೆ. ಮೊಹಮ್ಮದ್ ಶಮಿ ಅವರು ಕೂಡ ಒಂಬತ್ತು ಓವರ್ ಮಾಡಿ ಎಪ್ಪತ್ನಾಲ್ಕು ರನ್ ಕನ್ಸಿಡ್ ಮಾಡಿ ಒಂದು ವಿಕೆಟ್ನ ಪಡೀತಾರೆ. ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗ್ತಾರೆ. ಅದೇ ರೀತಿ ಹಾರ್ದಿಕ್ ಪಾಂಡ್ಯ ಮಾಡಿದ್ದು ಕೇವಲ ಮೂರು ಓವರ್ ಮೂವತ್ತು ರನ್ಗಳು, ಅವರು ಕೂಡ ಎಕ್ಸ್ಪೆನ್ಸಿವ್ ಆಗ್ತಾರೆ. ಅದಾದ ನಂತರ ರವೀಂದ್ರ ಜಡೇಜಾ ಅವ್ರು ಹತ್ತು ಓವರ್ ಮಾಡ್ತಾರೆ, ಮೂವತ್ತು ರನ್ಗಳನ್ನು ಕೊಡ್ತಾರೆ, ಒಂದು ವಿಕೆಟ್ ಮೂವ ಮೂರು ಎಕಾನಮಿ ಇದೆ ಅಂತ ಹೇಳೋದು. ಬೆಸ್ಟ್ ಎಕಾನಮಿ ಮಾಡಿದ್ದೆ ನಮ್ಮ ರವೀಂದ್ರ ಜಡೇಜಾ ಅಂತ ಹೇಳ್ಬೋದು. ಇಂಡಿಯಾದ ಬ್ಯಾಟಿಂಗ್ ಕಡೆ ನೋಡಿದ್ರೆ ರೋಹಿತ್ ಶರ್ಮಾ ಮತ್ತು ಶುಭ್ಮನ್ ಗಿಲ್ ನೂರ ಹದಿನೈದರ ಓಪನಿಂಗ್ ಪಾರ್ಟ್ನರ್ಶಿಪ್ನ ಕೊಡ್ತಾರೆ. ಅದೇ ರೀತಿ ಶುಭ್ಮನ್ ಗಿಲ್ ಅವರು ಗ್ಲೆನ್ ಫಿಲಿಪ್ಸ್ ಅವರ ಬೆಂಕಿ ಕ್ಯಾಚಿಗೆ ಔಟ್ ಆಗ್ತಾರೆ ಮೂವತ್ತೊಂದು ರನ್ಗಳಿಗೆ. ರೋಹಿತ್ ಶರ್ಮಾ ಅವರು ರಚಿನ್ ರವೀಂದ್ರ ಅವರಿಗೆ ಸ್ಟಂಪ್ ಔಟ್ ಆಗ್ತಾರೆ ಅಂತ ಹೇಳ್ಬೋದು. ವಿರಾಟ್ ಕೊಹ್ಲಿ ಅವರು ಬರ್ತಿದ್ದಂಗೆ ಮೈಕಲ್ ಬ್ರೇಸ್ವೆಲ್ಗೆ ವಿಕೆಟ್ ಕೊಡ್ತಾರೆ, ಒಂದು ರನ್ಗಳನ್ನು ಹೊಡೆದು. ಅದೇ ರೀತಿ ಶ್ರೇಯಸ್ ಅಯ್ಯರ್ ಸ್ವಲ್ಪ ನಿಧಾನಗತಿಯಲ್ಲಿ ಸಖತ್ತಾಗಿ ಆಡಿದ್ರು. ಅರವತ್ತೆರಡು ಬಾಲ್ಗಳಲ್ಲಿ ನಲವತ್ತೆಂಟು ರನ್ಗಳನ್ನು ಸಿಡಿಸ್ತಾರೆ. ಅಕ್ಷರ್ ಪಟೇಲ್ ಕೂಡ ಅಕ್ಷರ್ ಪಟೇಲ್ ಮತ್ತು ಶ್ರೇಯಸ್ ಅಯ್ಯರ್ ಕೂಡ ನಲವತ್ತು ಬಾಲ್ಗಳಲ್ಲಿ ಇಪ್ಪತ್ತೊಂಬತ್ತು ರನ್ಗಳನ್ನು ಸಿಡಿಸ್ತಾರೆ. ಅಕ್ಷರ್ ಪಟೇಲ್ ಕೂಡ ಸಖತ್ತಾಗಿ ಒಂದು ಬೌಂಡ್ರಿ, ಒಂದು ಸಿಕ್ಸನ್ನು ಕೊಡಿ ಮಾಡ್ತಾರೆ. ಅದೇ ರೀತಿ ಸೆಮಿಫೈನಲಲ್ಲಿ ಯಾವ ರೀತಿ ಮ್ಯಾಚ್ನ ಫಿನಿಶ್ ಮಾಡಿದ್ರು ನಮ್ಮ ಕನ್ನಡಿಗ ಕೆ ಎಲ್ ರಾಹುಲ್, ಅದೇ ರೀತಿ ಇವತ್ತಿನ ಫೈನಲ್ ಪಂದ್ಯದಲ್ಲೂ ಕೂಡ ಸಖತ್ತಾಗಿ ಮಾಡಿದ್ರು. ಮೂವತ್ತ್ಮೂರು ಬಾಲ್ಗಳಲ್ಲಿ ಮೂವತ್ತ್ನಾಲ್ಕು ರನ್ಗಳನ್ನು ಸಿಡಿಸ್ತಾರೆ, ಒಂದು ಬೌಂಡ್ರಿ, ಒಂದು ಸಿಕ್ಸರ್. ಅದೇ ರೀತಿ ಫಿನಿಷರ್ ಹಾರ್ದಿಕ್ ಪಾಂಡ್ಯ ಮತ್ತೊಮ್ಮೆ ಬರೀತಾರೆ. ಹದಿನೆಂಟು ಬಾಲ್ಗಳಲ್ಲಿ ಹದಿನೆಂಟು ರನ್ಗಳನ್ನು ಸಿಡಿಸಿ ಒಂದು ಬೌಂಡ್ರಿ, ಒಂದು ಸಿಕ್ಸರ್ನ ಹೊಡಿತಾರೆ, ಮ್ಯಾಚ್ ಕೂಡ ಫಿನಿಶ್ ಮಾಡ್ತಾರೆ. ಅದೇ ರೀತಿ ಕೊನೆಯಲ್ಲಿ ಮ್ಯಾಚ್ನ ಅಂದರೆ ವಿನ್ನಿಂಗ್ ರನ್ನ ಹೊಡೆದಿದ್ದು ನಮ್ಮ ಸರ್ ರವೀಂದ್ರ ಜಡೇಜಾ ಅವರು ಒಂದು ಬೌಂಡ್ರಿನ ಹೊಡಿತಾರೆ. ಆರು ಬಾಲ್ಗಳಲ್ಲಿ ಒಂಬತ್ತು ರನ್ಗಳನ್ನು ಸಿಡಿಸಿ ಇವತ್ತು ಇಂಡಿಯಾ ಭರ್ಜರಿಯಾಗಿ I C C champions ಟ್ರೋಫಿಯ ಫೈನಲಲ್ಲಿ ಇನ್ನು ಆರು ಬಾಲ್ ಉಳಿದಿರಬೇಕಾದ್ರೆ ನಾಲ್ಕು ವಿಕೆಟ್ಗಳ ಭರ್ಜರಿ ಗೆಲುವಿನೊಂದಿಗೆ ಈ ಟೂರ್ನಿಮೆಂಟನ್ನು ಅಂತ್ಯ ಮಾಡಿದೆ ಅಂತ ಹೇಳ್ಬೋದು. ಸಖತ್ತಾಗಿ ನಮ್ಮ ಟೀಮ್ ಇಂಡಿಯಾ ಬೌಲಿಂಗ್ ಮತ್ತು ಡಿಪೆ ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಸಖತ್ತಾಗಿ ಮಾಡಿದ್ರು. ಅದೇ ರೀತಿ ಇವತ್ತು ಕೂಡ ಭರ್ಜರಿಯಾಗಿ ಬ್ಯಾಟಿಂಗ್ನ ಮಾಡಿದ್ರು ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಇವತ್ತಿನ ಪಂದ್ಯದ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಬಾಯ್.